ಶತ್ರುಗಳು ಯಾರೋ ಮಿತ್ರಗಳು ಯಾರೋ ಅಂತ ಮೊದಲೇ ಕ್ಲಾರಿಟಿ ಇದ್ದಿದ್ದಿದ್ರೆ ಯಾವ ಯುದ್ಧ ಬೇಕಾದ್ರೂ ಗೆಲ್ಬೋದಾಗಿತ್ತು. ದುರಂತ ಅಂದರೆ ಪ್ರಪಂಚದಲ್ಲಿ ಧೀರರು ವೀರರು ರಾಜ ಮಹಾರಾಜರೆಲ್ಲ ಸೋತು ಮಣ್ಣಾಗಿರೋದು ಮಿತ್ರರನ್ನು ಮುಖವಾಡ ಹಾಕಿಕೊಂಡಿರೋ ಮಿತ್ರರಿಂದಲೇ. ಶತ್ರುಗಳು ಯಾರೋ ಮಿತ್ರಗಳು ಯಾರೋ ಅಂತ ಮೊದಲೇ ಕ್ಲಾರಿಟಿ ಇದ್ದಿದ್ದಿದ್ರೆ ಯಾವ ಯುದ್ಧ ಬೇಕಾದ್ರೂ ಗೆಲ್ಬೋದಾಗಿತ್ತು. ದುರಂತ ಅಂದರೆ ಪ್ರಪಂಚದಲ್ಲಿ ಧೀರರು ವೀರರು ರಾಜ ಮಹಾರಾಜರೆಲ್ಲ ಸೋತು ಮಣ್ಣಾಗಿರೋದು ಮಿತ್ರರನ್ನು ಮುಖವಾಡ ಹಾಕಿಕೊಂಡಿರೋ ಮಿತ್ರರಿಂದಲೇ. ಶತ್ರುಗಳ್ಯಾರೋ ಮಿತ್ರಗಳ್ಯಾರೋ ಅಂತ ಮೊದಲೇ ಕ್ಲಾರಿಟಿ ಇದ್ದಿದ್ದಿದ್ರೆ ಯಾವ ಯುದ್ಧ ಬೇಕಾದ್ರೂ ಗೆಲ್ಬೋದಾಗಿತ್ತು. ದುರಂತ ದುರಂತ ಆದರೆ ಪ್ರಪಂಚದಲ್ಲಿ ಧೀರರು ವೀರರು ರಾಜ ಮಹಾರಾಜರೆಲ್ಲ ಸೋತು ಮಣ್ಣಾಗಿರೋದು ಮಿತ್ರರನ್ನು ಮುಖವಾಡ ಹಾಕಿಕೊಂಡಿರೋ ಮಿತ್ರರಿಂದಲೇ. ಶತ್ರುಗಳ್ಯಾರೋ ಮಿತ್ರಗಳ್ಯಾರೋ ಅಂತ ಮೊದಲೇ ಕ್ಲಾರಿಟಿ ಇದ್ದಿದ್ದಿದ್ರೆ ಯಾವ ಯುದ್ಧ ಬೇಕಾದ್ರೂ ಗೆಲ್ಬೋದಾಗಿತ್ತು. ದುರಂತ ದುರಂತ ಆದರೆ ಪ್ರಪಂಚದಲ್ಲಿ ಧೀರರು ವೀರರು ರಾಜ ಮಹಾರಾಜರೆಲ್ಲ ಸೋತು ಮಣ್ಣಾಗಿರೋದು ಮಿತ್ರರನ್ನ ಮುಖವಾಡ ಹಾಕಿಕೊಂಡಿರೋ ಮಿತ್ರರಿಂದಲೇ. ಶತ್ರುಗಳ್ಯಾರೋ ಮಿತ್ರಗಳ್ಯಾರೋ ಅಂತ ಮೊದಲೇ ಕ್ಲಾರಿಟಿ ಇದ್ದಿದ್ದಿದ್ರೆ ಯಾವ ಯುದ್ಧ ಬೇಕಾದ್ರೂ ಗೆಲ್ಬೋದಾಗಿತ್ತು. ದುರಂತ ದುರಂತ ಆದರೆ ಪ್ರಪಂಚದಲ್ಲಿ ಧೀರರು ವೀರರು ರಾಜ ಮಹಾರಾಜರೆಲ್ಲ ಸೋತು ಮಣ್ಣಾಗಿರೋದು ಮಿತ್ರರನ್ನ ಮುಖವಾಡ ಹಾಕಿಕೊಂಡಿರೋ ಮಿತ್ರರಿಂದಲೇ.